ಅಂತಾರಾಷ್ಟ್ರೀಯ ಸಂಗೀತ ಕಲಾವಿದರು ಸಂಗೀತ ಲೋಕದಲ್ಲಿ ತೇಲಿದ ಘರಾನ ಸಮ್ಮೇಳನ. ಗಾನಯೋಗಿ ಪಂಚಾಕ್ಷರಿ ಸಂಗೀತ ಪರಂಪರಾ ಉತ್ಸವ ಪಂಚಾಕ್ಷರಿ ಘರಾನ ಸಮ್ಮೇಳನ ಹಾಗೂ ಶ್ರೀ ಅಡವಿ ವೀರೇಂದ್ರ ಸ್ವಾಮಿ ಮಠದ 333ನೇ ಶಿವಾನುಭವ ಗುರುಕುಮಾರ ಪಂಚಾಕ್ಷರಿ ಸಮ್ಮಾನ 2025ರ ಎರಡನೆಯ ದಿನದ ಕಾರ್ಯಕ್ರಮವು ಅಂತಾರಾಷ್ಟ್ರೀಯ ಸಂಗೀತ ಕಲಾವಿದರ ಸಂಗೀತ ಲೋಕದಲ್ಲಿ ತೇಲಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಮುಂಡ್ರಿಗಿಯ ಡಾಕ್ಟರ್ ನಾಡೋಜ ಅನ್ನದಾನೇಶ್ವರ ಮಹಾಸ್ವಾಮಿಗಳು, ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳು, ಶ್ರೀ ಅಡವಿ ವೀರೇಂದ್ರ ಸ್ವಾಮಿ ಮಠ ವೇ ಮಹೇಶ್ವರ ಸ್ವಾಮಿಗಳು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪಂಡಿತ್ ಡಾಕ್ಟರ್ ರಾಜಗುರು ಗುರುಸ್ವಾಮಿ ಕಲಿಕೇರಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ವಹಿಸಿದ್ರು. ಡಾಕ್ಟರ್ ಸಿದ್ದರಾಮಯ್ಯ ಮಠಪತಿ ಘರಾನ ನುಡಿಗಳನ್ನಾಡಿದರು. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅಂತಾರಾಷ್ಟ್ರೀಯ ಖ್ಯಾತ ಗಾಯಕರು, ಇವರಿಗೆ ಗುರುಕುಮಾರ್ ಪಂಚಾಕ್ಷರಿ ಸನ್ಮಾನ 2025 ಪುರಸ್ಕಾರ ನಡೆಯಿತು. Veeranna Hadapad, NKS TV4 news, Gadag.
ಸಂಗೀತಗಾರರು ಬಂದಾರ, ಬಂದು ಹೋಗ್ಯಾರ. ಇವತ್ತ ಗದಗ ಘರಾಣೆಯ ಸಂಗೀತ ಈ ಪರಂಪರೆಯ ಮೂರು ಜನ ಮಹಾನುಭಾವರಿಗೆ ಕೇಂದ್ರ ಸರ್ಕಾರ ಪದ್ಮ ಪುರಸ್ಕಾರ ಕೊಟ್ಟೈತಿ. ಒಂದೇ ಘರಾಣೆಯೊಳಗೆ. ನಿಮ್ಗೆ ಗೊತ್ತದ, ಕಿರಾಣಿ ಘರಾಣೆ ಸಂಗೀತಗಾರರ ನಮ್ಮಲ್ಲಿ ಜೈಪುರ ಘರಾಣೆಯವರು ಅದಾರ, ಆಗ್ರಾ ಘರಾಣೆಯವರು ಅದಾರ. ಆದರೆ
ಕ್ರಮ ಯಾವ ಅರವಿಂದ ಸ್ವಾಮಿ ಮಠದಲ್ಲಿ ನಮ್ಮ ಧರ್ಮದರ್ಶಿಗಳಾಗಿರ್ತಕ್ಕಂಥ ಅರವಿಂದ್ರ ಸ್ವಾಮಿ ಮಠದ ಮಹೇಶ್ವರ ಸ್ವಾಮಿಗಳು ನಿಜವಾಗಲೂ ಕೂಡ ಭಾಳಷ್ಟು ಅಪೂರ್ವವಾದಂಥ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ನೋಡಿ, ಗದಗಿನಲ್ಲಿ ಇಷ್ಟು ವಿಸ್ತಾರವಾದಂಥ ಸ್ಥಳವನ್ನು ಪ್ರತಿ ತಿಂಗಳು ಕೂಡ ಈ ಶಿವಾನುಭವ.
ಹಾ ನೋಡಿ, ಸ್ವಲ್ಪ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಎಂದು ಲಾಲಿ ಪಾಡಿದು ಗುರುಪಾದ.
ತೋರು ತುಮ.
ಅಲ್ಲ, ಮುಗೀತಿಲ್ಲ ಈಗ. ಮುಂದ್ ಹೋಗು.
ಪ ಪ ಮ ಮ ಮ ಪ ಗ ಗ ಮ ಮ ಪ ಗ ಗ ಮ ಧ ಪ ಗ ಮ ಧ ಪ ಧ ಮ ಪ ಗ ಮ ರೇ ರೇ ಗ ಗ ರೇ ಸಾ ನೆ ರೇ ಗ ಮ ಗ ರೇ ಗ ಮ ಪ ಗ ಮ ಧ ಪ ಧ ಮ ಪ ಗ ಮ ರೇ ಗ ರೇ ಸಾ ಏ ನಾ.
ಮತ್ತೆ ಬೇರೆ ಹಾಕಕ್ ಬರಂಗಿಲ್ಲ.